ಬೆಳಗಿನ ಬೆಳಕು, ದೀಪವನ್ನು ಆರೈಸು. ಭಾಗ ಒಂದು, ಲೇವಿ ಇಪ್ಪತ್ನಾಲ್ಕು ಒಂದರಿಂದ ನಾಲ್ಕು. ಲೇವಿ ಕಾಂಡ ಇಪ್ಪತ್ನಾಲ್ಕರಲ್ಲಿ ನಾವು ಮೊದಲು ಎಣ್ಣೆ ಮತ್ತು ದೀಪವನ್ನು ನೋಡಿದ್ದೇವೆ. ಇಂದು ಆ ವಚನವು ನಮ್ಮ ಕಣ್ಣುಗಳನ್ನು ಎಣ್ಣೆಯಿಂದ ದೀಪವನ್ನು ಸ್ಪರ್ಶಿಸುವ ಕೈಗಳ ಕಡೆಗೆ ತಿರುಗಿಸುತ್ತದೆ. ಯೆಹೋವನು ಹೇಳುತ್ತಾನೆ, ಆರೋನನು ಯಾಜಕರು ಶುದ್ಧವಾದ ಬಂಗಾರದ ದೀಪಸ್ತಂಭದ ದೀಪಗಳನ್ನು ಯೆಹೋವನ ಸನ್ನಿಧಿಯಲ್ಲಿ ನಿರಂತರವಾಗಿ ಆರೈಕೆ ಮಾಡಬೇಕು. ಲೇವಿ ಇಪ್ಪತ್ನಾಲ್ಕು ನಾಲ್ಕು. ದೀಪವು ತನ್ನಿಂದ ತಾನೇ ಉರಿಯುವುದಿಲ್ಲ, ಅದಕ್ಕೆ ಎಣ್ಣೆ ಬೇಕು ಮತ್ತು ಅದನ್ನು ನೋಡಿಕೊಳ್ಳಲು ಯೆಹೋವನು ಕರೆದ ಒಂದು ಧರಿಸಿರುವ ಮನುಷ್ಯರು ಸಹ ಬೇಕು. ಬೈಬಲ್ ನಮಗೆ ಹಂತ ಹಂತದ ಸೂಚನೆಗಳನ್ನು ನೀಡುವುದಿಲ್ಲ, ಆದರೆ ನಾವು ವಚನಗಳನ್ನು ಒಟ್ಟಿಗೆ ಸಂಗ್ರಹಿಸಿದಾಗ ಒಂದು ಸ್ಪಷ್ಟ ಚಿತ್ರಣವು ಕಾಣಿಸಿಕೊಳ್ಳುತ್ತದೆ. ಅಲ್ಲಿಂದ ನಾವು ಅದನ್ನು ನವಸೃಷ್ಟಿ ಮತ್ತು ನಮ್ಮ ಮಹಾಯಾಜಕನು ಈಗ ನಮ್ಮ ಜೀವನದ ದೀಪಗಳ ನಡುವೆ ಹೇಗೆ ನಡೆದು ಅವುಗಳನ್ನು ನೋಡಿಕೊಳ್ಳುತ್ತಾನೆ ಎಂಬುದಕ್ಕೆ ನಿಧಾನವಾಗಿ ಹೋಲಿಕೆ ಮಾಡಬಹುದು. ಪವಿತ್ರ ಸ್ಥಾನದಲ್ಲಿರುವ ದೀಪ ಪವಿತ್ರ ಸ್ಥಾನದಲ್ಲಿ ಶುದ್ಧ ಬಂಗಾರದಿಂದ ಮಾಡಲ್ಪಟ್ಟ ಯೆಹೋವನ ಮೋಶೆಗೆ ಬೆಟ್ಟದ ಮೇಲೆ ತೋರಿಸಿದ ವಿನ್ಯಾಸದ ಪ್ರಕಾರ ನುರಿತ ಕುಶಲಕರ್ಮಿಯಿಂದ ಹೊಡೆದು ರೂಪಿಸಿದ ಬಂಗಾರದ ದೀಪಸ್ತಂಭವು ನಿಂತಿತ್ತು. ವಿಮೋಚನಾ ಕಾಂಡ ಇಪ್ಪತ್ತೈದು ಮೂವತ್ತೊಂದರಿಂದ ನಲವತ್ತು. ಇದು ಒಂದು ಕೇಂದ್ರ ಕಾಂಡ ಮತ್ತು ಆರು ಶಾಖೆಗಳನ್ನು ಹೊಂದಿತ್ತು. ಒಟ್ಟು ಏಳು ತೋಳುಗಳು, ಪ್ರತಿಯೊಂದು ಎಣ್ಣೆ ಮತ್ತು ಬತ್ತಿಯನ್ನು ಹಿಡಿದಿರುವ ಸಣ್ಣ ಕಪ್ನಲ್ಲಿ ಕೊನೆಗೊಂಡಿತ್ತು. ದೀಪಸ್ತಂಭದ ಸುತ್ತಲೂ ಅದರ ಉಪಕರಣಗಳು ಸಹ ಬಂಗಾರದಿಂದ ಮಾಡಲ್ಪಟ್ಟಿದ್ದವು. ಬತ್ತಿಯನ್ನು ನಿರ್ವಹಿಸಲು ಚಿಮುಟಗಳು ಮತ್ತು ಸುಟ್ಟ ಭಾಗಗಳನ್ನು ಸ್ವೀಕರಿಸಲು ಸ್ನಫ್ ಡಿಶ್ಗಳು. ಇದು ಕೇವಲ ಅಲಂಕಾರವಾಗಿರಲಿಲ್ಲ, ಅದು ಆ ಒಳಗಿನ ಕೋಣೆಯಲ್ಲಿನ ಏಕೈಕ ಬೆಳಕಿನ ಮೂಲವಾಗಿತ್ತು. ಅದು ಇಲ್ಲದೆ ರೊಟ್ಟಿಯು, ಮೇಜು ಮತ್ತು ಧೂಪವೇದಿಯು ಕತ್ತಲೆಯಲ್ಲಿರುತ್ತಿದ್ದವು.
ಮೋಶೆಗೆ ಯೆಹೋವನು ಆಜ್ಞೆ ಸರಳವಾಗಿತ್ತು, ಆದರೆ ಬಹಳ ಗಂಭೀರವಾಗಿತ್ತು. ದೀಪವು ನಿರಂತರವಾಗಿ ಉರಿಯುವಂತೆ ಮಾಡಲು ಇಸ್ರಾಯೇಲ್ ಮಕ್ಕಳು ನಿಮಗೆ ಬೆಳಕಿಗಾಗಿ ಶುದ್ಧವಾದ ಜಜ್ಜಿದ ಎಣ್ಣೆ ತೈಲವನ್ನು ತರಬೇಕೆಂದು ಆಜ್ಞಾಪಿಸು. ಸಭೆಯ ಗುಡಾರದಲ್ಲಿ ಆರೋನರು ಯಾಜಕರು ಶುದ್ಧವಾದ ಬಂಗಾರದ ದೀಪಸ್ತಂಭದ ದೀಪಗಳನ್ನು ಯೆಹೋವನ ಸನ್ನಿಧಿಯಲ್ಲಿ ನಿರಂತರವಾಗಿ ಆರೈಕೆ ಮಾಡಬೇಕು. ಇದು ಅವರ ಸಂತತಿಗಳಿಗೆ ಶಾಶ್ವತವಾದ ನಿಯಮವಾಗಿರಬೇಕು. ವಿಮೋಚನಕಾಂಡ ಇಪ್ಪತ್ತೇಳು ಇಪ್ಪತ್ತರಿಂದ ಇಪ್ಪತ್ತೊಂದು, ಲೇವಿ ಇಪ್ಪತ್ನಾಲ್ಕು ಎರಡರಿಂದ ನಾಲ್ಕು. ಆ ಆರೈಸು ಎಂಬ ಪದವು ಕ್ರಮದಲ್ಲಿ ಇಡುವುದು, ಜೋಡಿಸುವುದು, ಸ್ವಚ್ಛಗೊಳಿಸುವುದು, ಕತ್ತರಿಸುವುದು, ಮರುಪೂರಣ ಮಾಡುವುದು ಮತ್ತು ಏನೂ ನಿರ್ಲಕ್ಷ್ಯದಿಂದ ಅಥವಾ ಅಸ್ತವ್ಯಸ್ತವಾಗಿ ಉಳಿದಿಲ್ಲ ಎಂದು ಖಚಿತಪಡಿಸಿಕೊಳ್ಳುವ ಅರ್ಥವನ್ನು ನೀಡುತ್ತದೆ. ದಿನನಿತ್ಯದ ಕರ್ತವ್ಯ. ಯಾಜಕರು ಈ ಕೆಲಸವನ್ನು ನೆನಪಾದಾಗಲೆಲ್ಲ ಮಾಡುತ್ತಿರಲಿಲ್ಲ. ಅದಕ್ಕೆ ಒಂದು ಲಯವಿತ್ತು. ಪ್ರತಿದಿನ ಬೆಳಗ್ಗೆ ಮತ್ತು ಪ್ರತಿ ಸಂಜೆ ಆರೋನನು ಒಳಗೆ ಹೋಗಿ ದೀಪಗಳನ್ನು ನೋಡಿಕೊಳ್ಳಬೇಕಾಗಿತ್ತು. ವಿಮೋಚನಾ ಕಾಂಡ ಮೂವತ್ತು ಈ ದೀಪ ಸೇವೆಯನ್ನು ಧೂಪವೇದಿಯೊಂದಿಗೆ ಜೋಡಿಸುತ್ತದೆ. ಆರೋನನು ಪ್ರತಿದಿನ ಬೆಳಗ್ಗೆ ದೀಪಗಳನ್ನು ಸಿದ್ಧಪಡಿಸುವಾಗ ಮತ್ತು ಸಂಜೆ ದೀಪಗಳನ್ನು ಹಚ್ಚುವಾಗ ಮತ್ತೆ ಧೂಪವನ್ನು ಸುಡುತ್ತಿದ್ದನು ಎಂದು ನಾವು ಓದುತ್ತೇವೆ. ವಿಮೋಚನಾ ಕಾಂಡ ಮೂವತ್ತು ಏಳರಿಂದ ಎಂಟು. ಬೆಳಗ್ಗೆ ಅವನು ದೀಪಗಳನ್ನು ಸಜ್ಜುಗೊಳಿಸಿ ಅವುಗಳನ್ನು ಕ್ರಮದಲ್ಲಿ ಇಡುತ್ತಿದ್ದನು. ಸಂಜೆ ಅವನು ಅವುಗಳನ್ನು ಬೆಳಗಿಸಿ ಮತ್ತು ದೀರ್ಘ ರಾತ್ರಿಯಿಡೀ ಯೆಹೋವನ ಮುಂದೆ ಉರಿಯುವಂತೆ ಜೋಡಿಸುತ್ತಿದ್ದನು. ಅನೇಕ ವರ್ಷಗಳ ನಂತರ ರಾಜರ ದಿನಗಳಲ್ಲಿ ನಾವು ಇನ್ನೂ ಅದೇ ರೀತಿಯ ಮಾದರಿಯನ್ನು ನೋಡುತ್ತೇವೆ. ಎರಡನೇ ಪೂರ್ವಕಾಲ ವೃತ್ತಾಂತ ಹದಿಮೂರು ಹನ್ನೊಂದರಲ್ಲಿ ಯಾಜಕರು ತಾವು ಪ್ರತಿದಿನ ಬೆಳಗ್ಗೆ ಮತ್ತು ಪ್ರತಿ ಸಂಜೆ ದಹನ ಬಲಿಗಳನ್ನು ಸುಡುತ್ತಾರೆ, ರೊಟ್ಟಿಯನ್ನು ಕ್ರಮದಲ್ಲಿ ಇಡುತ್ತಾರೆ ಮತ್ತು ಬೆಳಗ್ಗೆಯಿಂದ ಸಂಜೆಯವರೆಗೂ ಉರಿಯುವ ದೀಪಗಳಿರುವ ಬಂಗಾರದ ದೀಪಸ್ತಂಭವನ್ನು ಸಹ ನೋಡಿಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಏಕೆಂದರೆ ನಾವು ನಮ್ಮ ದೇವರಾದ ಯೆಹೋವನ ಆಜ್ಞೆಯನ್ನು ಕಾಪಾಡುತ್ತೇವೆ.
ಬಾಲಕನಾದ ಸಾಮುವೇಲನು ಯೆಹೋವನ ಮನೆಯಲ್ಲಿ ಮಲಗಿದಾಗ ದೇವರ ದೀಪವು ಯೆಹೋವನ ಆಲಯದಲ್ಲಿ ಆರಿಹೋಗಿರಲಿಲ್ಲ ಎಂದು ವಾಕ್ಯವು ಗಮನಿಸುತ್ತದೆ. ಒಂದು ಸಾಮುವೇಲ ಮೂರು ಮೂರು. ಈ ವಚನಗಳು ಒಟ್ಟಾಗಿ ಒಂದು ಜೀವಂತ ಚಿತ್ರವನ್ನು ತೋರಿಸುತ್ತದೆ. ಪ್ರತಿದಿನ ಬೆಳಿಗ್ಗೆ ಯಾಜಕನು ದೀಪಗಳನ್ನು ಸ್ವಚ್ಛಗೊಳಿಸಲು ಮತ್ತು ಕ್ರಮದಲ್ಲಿ ಇಡಲು ಪವಿತ್ರ ಸ್ಥಾನವನ್ನು ಪ್ರವೇಶಿಸುತ್ತಿದ್ದನು ಮತ್ತು ಪ್ರತಿ ಸಂಜೆ ಅವನು ಮತ್ತೆ ಬರುತ್ತಿದ್ದನು. ಇದರಿಂದ ಬೆಳಕು ರಾತ್ರಿಯಿಡೀ ಯೆಹೋವನ ಮುಂದೆ ಪ್ರಕಾಶಿಸುವುದನ್ನು ಖಚಿತಪಡಿಸುತ್ತಿದ್ದನು. ದೀಪದ ಆರೈಕೆ ಹೇಗಿತ್ತು? ಸರಳ ಪ್ರಾಯೋಗಿಕ ಪ್ರಾಯೋಗಿಕ ಪದಗಳಲ್ಲಿ ಈ ಆರೈಕೆ ಹೇಗಿತ್ತು? ಎಣ್ಣೆ ಮತ್ತು ದೀಪ ಸರಳವಾಗಿದೆ, ಆದರೆ ಅದಕ್ಕೆ ಎಚ್ಚರಿಕೆಯಿಂದ ಕೈಗೊಳ್ಳಬೇಕು. ದೀಪಸ್ತಂಭದ ಸಣ್ಣ ಕಪ್ಪುಗಳು ಎಣ್ಣೆಯನ್ನು ಹೊಂದಿದ್ದು ಅದರಲ್ಲಿ ಒಂದು ಬತ್ತಿಯ ಪಟ್ಟಿ ಇರುತ್ತಿತ್ತು. ದೀಪ ಉರಿಯುತ್ತಿದ್ದಂತೆ ಎಣ್ಣೆಯ ಮೇಲಿನ ಬತ್ತಿಯ ತುದಿಯು ನಿಧಾನವಾಗಿ ಇದ್ದಿಲಾಗಿ ಬದಲಾಗುತ್ತಿತ್ತು. ಈ ಕಪ್ಪಾದ ಭಾಗವು ಕೇವಲ ಇಂಗಾಲ. ಅದು ತುದಿಯಲ್ಲಿ ಕೆಂಪು ಬಣ್ಣದಲ್ಲಿ ಹೊಳೆಯುತ್ತಿದ್ದರೂ ಅದು ಶುದ್ಧವಾಗಿ ಉರಿಯುವುದಿಲ್ಲ. ಅದು ಹೊಗೆಯಾಡಲು ಪ್ರಾರಂಭಿಸುತ್ತದೆ. ಜ್ವಾಲೆಯು ದುರ್ಬಲ ಮತ್ತು ಕೊಳಕು ಆಗುತ್ತದೆ. ಬತ್ತಿಯು ತುಂಬಾ ಉದ್ದವಾಗಿದ್ದರೆ ಅಥವಾ ಎಣ್ಣೆಯಲ್ಲಿ ಸರಿಯಾಗಿ ನೆನೆಸದಿದ್ದರೆ ಬೆಂಕಿಯು ಎಣ್ಣೆಯನ್ನು ಎಳೆಯುವ ಬದಲು ಬತ್ತಿಯನ್ನು ತಿನ್ನಲು ಪ್ರಾರಂಭಿಸುತ್ತದೆ. ಇದರ ಪರಿಣಾಮವಾಗಿ ಹೆಚ್ಚು ಮಸಿ ಮತ್ತು ಕಡಿಮೆ ಬೆಳಕು ಉಂಟಾಗುತ್ತದೆ. ಇದರಿಂದಾಗಿ ನಿಧಾನವಾಗಿ ಆ ಪವಿತ್ರ ಸ್ಥಾನದ ಒಳಭಾಗವು ಕತ್ತಲೆ ಮತ್ತು ಹೊಗೆಯಿಂದ ಕೂಡಿರುತ್ತಿತ್ತು. ಆದ್ದರಿಂದ ಯಾಜಕನು ತನ್ನ ಚಿಮುಟಗಳು ಮತ್ತು ಸ್ನಫ್ ಡಿಶ್ಗಳು ಬಹಳ ಚಿಕ್ಕದಾದರೂ ಮುಖ್ಯವಾದ ಕೆಲಸಗಳನ್ನು ಮಾಡಲು ಬಳಸುತ್ತಿದ್ದನು. ಅವನು ನಿಧಾನವಾಗಿ ಬತ್ತಿಯನ್ನು ಮೇಲೆ ಎಳೆದು ಸುಟ್ಟ ಭಾಗವನ್ನು ಚಿವುಟಿ ಅಥವಾ ಕತ್ತರಿಸಿ ಮತ್ತು ಬತ್ತಿಯನ್ನು ಸರಿಯಾದ ಉದ್ದದಲ್ಲಿ ಮತ್ತೆ ಇಡುತ್ತಿದ್ದನು. ಅವನು ಕಪ್ಪುಗಳಿಂದ ಯಾವುದೇ ಹಳೆಯ ಅಂಟಿಕೊಂಡಿರುವ ಜಡ್ಡು ಹಿಡಿದ ಶೇಷವನ್ನು ಹೊರೆಸಿ ತಾಜಾ ಎಣ್ಣೆಯನ್ನು ಸುರಿತು ಸುರಿದು ತದನಂತರ ದೀಪವನ್ನು ಮತ್ತೆ ಬೆಳಗಿಸುತ್ತಿದ್ದನು ಅಥವಾ ಅದರಲ್ಲಿ ಇರುವ ಜ್ವಾಲೆಯನ್ನು ಬಲಪಡಿಸುತ್ತಿದ್ದನು. ಇದು ನಿಶ್ಶಬ್ದ ಕೆಲಸವಾಗಿತ್ತು. ಹೊರ ಆವರಣದಲ್ಲಿ ಯಾರೂ ಅದನ್ನು ನೋಡುತ್ತಿರಲಿಲ್ಲ. ಆದರೆ ಈ ಗುಪ್ತ ಸೇವೆಯಿಲ್ಲದೆ ಪವಿತ್ರ ಸ್ಥಾನವು ಶುದ್ಧ ಬೆಳಕಿನ ಬದಲಿಗೆ ಶೀಘ್ರದಲ್ಲೇ ಹೊಗೆ ಮತ್ತು ಮುಸುಕಿನಿಂದ ತುಂಬಿರುತ್ತಿತ್ತು.
ಬತ್ತಿ ಎಲ್ಲಿಂದ ಬಂತು? ತೋರಾ ನೇರವಾದ ನಿಯಮವನ್ನು ನೀಡುವುದಿಲ್ಲ, ಆದರೆ ಒಂದು ವಚನ ನಮಗೆ ಸುಳಿವು ನೀಡುತ್ತದೆ. ಯೆಶಾಯ ನಲವತ್ತೆರಡು ಮೂರು. ಇದರಲ್ಲಿ ಮೆಸ್ಸೀಯನು ಕುರಿತು ಈ ಮೃದುವಾದ ಭರವಸೆಯನ್ನು ನಾವು ಓದುತ್ತೇವೆ. ಮುರಿದ ದಂಡೆಯನ್ನು ಆತನು ಮುರಿಯನು ಮತ್ತು ಹೊಗೆಯಾಡುವ ನಾರು ಬಟ್ಟೆಯನ್ನು ನಾರು ಬಟ್ಟೆಯ ಬತ್ತಿಯನ್ನು ಆತನು ಆರಿಸನು. ಹೊಗೆಯಾಡುವ ನಾರು ಬಟ್ಟೆಯ ಬತ್ತಿ ಎನ್ನುವುದು ನಾರು ಬಟ್ಟೆಯ ನಾರಿನಿಂದ ಮಾಡಿದ ಬಹುತೇಕ ಆರಿ ಹೋಗಿರುವ ಬತ್ತಿಯ ಚಿತ್ರವಾಗಿದೆ. ನಾರು ಬಟ್ಟೆ ಎಂದರೆ ನಾರು ಬಟ್ಟೆಯ ಬಟ್ಟೆಯನ್ನು ತಯಾರಿಸುವ ಸಸ್ಯ. ಬೈಬಲ್ ಕಾಲದಲ್ಲಿ ಬತ್ತಿಗಳನ್ನು ಸಾಮಾನ್ಯವಾಗಿ ಉಣ್ಣೆ ಅಥವಾ ಯಾದೃಚ್ಛಿಕ ಹಗ್ಗದಿಂದಲ್ಲ, ಆದರೆ ನಾರು ಬಟ್ಟೆಯಿಂದ ಬಟ್ಟೆಯ ಪಟ್ಟಿಗಳಿಂದ ತಯಾರಿಸಲಾಗುತ್ತಿತ್ತು ಎಂದು ಇದು ತೋರಿಸುತ್ತದೆ. ಪ್ರವಾದಿಗಳು ಹೊಗೆಯಾಡುವ ಬತ್ತಿ ಬಗ್ಗೆ ಮಾತನಾಡಲು ಸಾಧ್ಯವಾಯಿತು, ಏಕೆಂದರೆ ಕೇಳುವ ಪ್ರತಿಯೊಬ್ಬರೂ ಅದನ್ನು ದೈನಂದಿನ ಜೀವನದಲ್ಲಿ ನೋಡಿರುತ್ತಾನೆ. ನಂತರದ ಯಹೂದಿ ಬರಹಗಳು ನಿಯಮಕ್ಕೆ ಚೆನ್ನಾಗಿ ಹೊಂದಿಕೊಳ್ಳುವ ಒಂದು ವಿವರವನ್ನು ಸೇರಿಸುತ್ತವೆ. ದೇವಾಲಯದ ದೀಪಗಳ ಬತ್ತಿಗಳನ್ನು ಯಾಜಕರ ಹಳೆಯ ನಾರು ಬಟ್ಟೆಗಳ ವಸ್ತ್ರದಿಂದ ತಯಾರಿಸಲಾಗುತ್ತಿತ್ತು ಎಂದು ಅವರು ಹೇಳುತ್ತಾರೆ. ಯಾಜಕರ ಬಿಳಿ ನಾರುಬಟ್ಟೆಯ ಬಟ್ಟೆಗಳು ವಸ್ತ್ರವಾಗಿ ಬಳಸಲು ತುಂಬಾ ಸವೆದಾಗ ಅವುಗಳನ್ನು ಕಸದಂತೆ ಎಸೆಯಲಾಗುತ್ತಿರಲಿಲ್ಲ. ಅವುಗಳನ್ನು ಪಟ್ಟಿಗಳಾಗಿ ಹರಿದು ಬತ್ತಿಗಳಾಗಿ ತಿರುಗಿಸಿ ಮತ್ತು ಪವಿತ್ರ ಸ್ಥಳದಲ್ಲಿ ಬೆಳಕಿಗೆ ಆಹಾರ ನೀಡಲು ಬಳಸಲಾಗುತ್ತಿತ್ತು. ಇದು ನಾವು ಈಗಾಗಲೇ ತಿಳಿದಿರುವ ವಿಷಯಕ್ಕೆ ಹೊಂದಿಕೆಯಾಗುತ್ತದೆ. ಯಾಜಕರು ಶುದ್ಧ ಮತ್ತು ಬಿಳಿ ನಾರುಬಟ್ಟೆಯ ವಸ್ತ್ರಗಳನ್ನು ಧರಿಸಲು ಆಜ್ಞಾಪಿಸಲಾಗಿತ್ತು. ವಿಮೋಚನಾ ಕಾಂಡ ಇಪ್ಪತ್ತೆಂಟು ಮೂವತ್ತೊಂಬತ್ತರಿಂದ ನಲವತ್ಮೂರು. ನಾರು ಬಟ್ಟೆ ಶುದ್ಧವಾಗಿದೆ ಮತ್ತು ಉಣ್ಣೆಗಿಂತ ಹೆಚ್ಚು ಸ್ವಚ್ಛವಾಗಿ ಉರಿಯುತ್ತದೆ. ಒಮ್ಮೆ ಯಾಜಕನ ದೇಹವನ್ನು ಮುಚ್ಚಿದ ಅದೇ ಶುದ್ಧ ಬಟ್ಟೆಯು ಈಗ ದೀಪಕ್ಕೆ ವಸ್ತುವಾಯಿತು. ಪವಿತ್ರ ಸೇವೆಯ ಒಂದು ಭಾಗದಲ್ಲಿ ಸೇವೆ ಸಲ್ಲಿಸಿದ ವಸ್ತು ವ್ಯರ್ಥವಾಗಲಿಲ್ಲ, ಆದರೆ ಬೆಳಕನ್ನು ಬಿಂಬಿಸಲು ಹೊಸ ಉದ್ದೇಶವನ್ನು ನೀಡಲಾಯಿತು. ನವಸೃಷ್ಟಿಗೆ ಪಾಠ: ದೀಪಗಳನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕೆಂದು ಯೆಹೋವನು ಏಕೆ ಒತ್ತಾಯಿಸಿದನು ಎಂದು ಈಗ ನಾವು ನೋಡಬಹುದು. ಅವು ಸಂಜೆಯಿಂದ ಬೆಳಗ್ಗೆಯವರೆಗೂ ಯೆಹೋವನ ಮುಂದೆ ಅದು ಶಾಶ್ವತವಾದ ನಿಯಮವಾಗಿ ಉರಿಯಬೇಕು ಎಂದು ಆತನು ಹೇಳಿದನು. ವಿಮೋಚನಾ ಕಾಂಡ ಇಪ್ಪತ್ತೇಳು ಇಪ್ಪತ್ತೊಂದು. ಆ ಬೆಳಕು ಸಾಕ್ಷಿಯಾಗಿತ್ತು. ಪದಗಳಿಲ್ಲದೆ ಅದು ಪ್ರಕಟಿಸಿತು, ಯೆಹೋವನು ಇಲ್ಲಿದ್ದಾನೆ, ಆತನ ಗುಡಾರವು ಖಾಲಿಯಾಗಿಲ್ಲ, ಆತನ ಜನರು ಆತನು ಮರೆತಿಲ್ಲ.
ದೀಪವು ಆರಿಹೋದರೆ ಆ ಸಾಕ್ಷಿಯು ವಿಫಲವಾದಂತೆ ಕಾಣುತ್ತದೆ. ದೀಪಗಳನ್ನು ಕೊಳಕಾಗಿ ಕಪ್ಪು ಹೊಗೆಯ ಜ್ವಾಲೆಯಿಂದ ಮತ್ತು ಹಾಳಾದ ಎಣ್ಣೆಯಿಂದ ಉರಿಯಲು ಬಿಟ್ಟರೆ ಪವಿತ್ರ ಸ್ಥಾನವು ಶುದ್ಧ ಸ್ಥಿರವಾದ ಬೆಳಕಿನ ಬದಲಿಗೆ ಕೆಟ್ಟ ವಾಸನೆ ಮತ್ತು ಕಪ್ಪು ಕಲೆಗಳಿಂದ ತುಂಬಿರುತ್ತಿತ್ತು. ಯಾಜಕನ ದೈನಂದಿನ ನಿಶಬ್ದ ಕೆಲಸವೆಂದರೆ ತೆರೆಯ ಮುಂದೆ ಇರುವ ದೀಪವು ತೆರೆಯ ಹಿಂದೆ ವಾಸಿಸುವ ದೇವರಿಗೆ ಯಾವಾಗಲೂ ಹೊಂದಿಕೆಯಾಗುವುದನ್ನು ಖಚಿತಪಡಿಸಿಕೊಳ್ಳುವುದು. ಶುದ್ಧ, ಪ್ರಕಾಶಮಾನವಾದ, ಕ್ರಮಬದ್ಧವಾದ, ಎಂದಿಗೂ ನಿರ್ಲಕ್ಷಿಸದ ವಿಶೇಷತೆಯ ಕಾರ್ಯಗಳಾಗಿರುತ್ತದೆ. ಇಲ್ಲಿ ನವಸೃಷ್ಟಿಗೆ ಒಂದು ಮೃದುವಾದ ಪಾಠವಿದೆ. ಪ್ರಕಟಣೆ ಪುಸ್ತಕದಲ್ಲಿ ಯೆಹೋವನು ಹೇಳುತ್ತಾನೆ, ಕ್ರಿಸ್ತನು ಏಳು ಬಂಗಾರದ ದೀಪಸ್ತಂಭಗಳ ಮಧ್ಯದಲ್ಲಿ ನಡೆಯುವುದನ್ನು ನೋಡುತ್ತಾನೆ ಮತ್ತು ಏಳು ದೀಪಸ್ತಂಭಗಳು ಏಳು ಸಭೆಗಳಾಗಿವೆ ಎಂದು ಆತನಿಗೆ ಹೇಳಲಾಗುತ್ತದೆ. ಪ್ರಕಟಣೆ ಒಂದು ಹನ್ನೆರಡರಿಂದ ಹದಿಮೂರು ಮತ್ತು ಇಪ್ಪತ್ತು. ನಮ್ಮ ಕರ್ತನು ದೇವಕುಮಾರನು, ಆರೋನಗಿಂತ ಶ್ರೇಷ್ಠನಾದ ನಮ್ಮ ನಿಜವಾದ ಮಹಾಯಾಜಕನು. ಆತನು ತನ್ನ ದೀಪಸ್ತಂಭಗಳ ನಡುವೆ ಚಲಿಸುತ್ತಾನೆ. ಆತನು ಪ್ರತಿ ಸಭೆಯ ಜ್ವಾಲೆಯನ್ನು ನೋಡುತ್ತಾನೆ ಮತ್ತು ಆತನು ಪ್ರತಿ ಹೊಸ ಸೃಷ್ಟಿಯ ಜ್ವಾಲೆಯನ್ನು ಸಹ ನೋಡುತ್ತಾನೆ. ಏಳು ಸಭೆಗಳಿಗೆ ಬರೆದ ತನ್ನ ಪತ್ರಗಳಲ್ಲಿ ಆತನು ಒಳ್ಳೆಯದನ್ನು ಸ್ತುತಿಸುತ್ತಾನೆ, ಅವರು ಎಲ್ಲಿ ದಾರಿ ತಪ್ಪಿದ್ದಾರೆ ಎಂದು ಎಚ್ಚರಿಸುತ್ತಾನೆ, ಪಶ್ಚಾತ್ತಾಪ ಪಡಲು ಅವರನ್ನು ಕರೆಯುತ್ತಾನೆ ಮತ್ತು ಜಯಶೀಲರಾದವರಿಗೆ ಪ್ರತಿಫಲವನ್ನು ವಾಗ್ದಾನ ಮಾಡುತ್ತಾನೆ. ಅದೆಲ್ಲವೂ ಆತನ ದೀಪಗಳನ್ನು ನೋಡಿಕೊಳ್ಳುವ ವಿಧಾನವಾಗಿದೆ. ಇದ್ದಲಿಗೆ ಸುಟ್ಟು ಹೋದುದನ್ನು ಕತ್ತರಿಸುವುದು, ತಾಜಾ ಎಣ್ಣೆಯನ್ನು ಸೇರಿಸುವುದು ಮತ್ತು ನವಸೃಷ್ಟಿಯ ಬೆಳಕು ಮತ್ತೆ ಸ್ಪಷ್ಟವಾಗಿ ಪ್ರಕಾಶಿಸುವಂತೆ ಈ ವಿಷಯಗಳನ್ನು ಕ್ರಮದಲ್ಲಿ ಇಡುವುದಾಗಿದೆ. ಮತ್ತು ನಮ್ಮ ವೈಯಕ್ತಿಕ ಜೀವನದಲ್ಲಿ ಚಿತ್ರಣವು ಒಂದೇ ಆಗಿದೆ. ನಮ್ಮೊಳಗಿನ ಬತ್ತಿ ನಮ್ಮ ಆಲೋಚನೆಗಳು, ಉದ್ದೇಶಗಳು ಮತ್ತು ಮನೋಭಾವಗಳು ಸುಲಭವಾಗಿ ಕಪ್ಪನ್ನು ಸಂಗ್ರಹಿಸುತ್ತವೆ. ಅಹಂಕಾರ, ಗುಪ್ತ ಪಾಪ, ಕಹಿಯಾದ ಮನಸ್ಸು, ಈ ಪ್ರಸ್ತುತ ಲೋಕದ ಪ್ರೀತಿ, ಸ್ವಯಂ ಕರುಣೆ, ಕೋಪ ಇವೆಲ್ಲವೂ ಬತ್ತಿಯ ತುದಿಯಲ್ಲಿಯ ರೂಪುಗೊಳ್ಳುವ ಇಂಗಾಲದಂತಿದೆ. ನಮ್ಮ ಮಹಾಯಾಜಕನು ಈ ವಿಷಯಗಳನ್ನು ಸ್ಪರ್ಶಿಸಲು ನಾವು ಬಿಡದಿದ್ದರೆ ನಮ್ಮ ಜ್ವಾಲೆಯು ಇನ್ನೂ ಅಸ್ತಿತ್ವದಲ್ಲಿರಬಹುದು, ಆದರೆ ಅದು ದುರ್ಬಲ ಮತ್ತು ಹೊಗೆಯಿಂದ ಕೂಡಿರುತ್ತದೆ ಮತ್ತು ನಮ್ಮ ಸುತ್ತಲಿನ ಕೋಣೆ ಇರಬೇಕಾದುದಕ್ಕಿಂತ ಹೆಚ್ಚು ಕತ್ತಲೆಯಾಗಿರುತ್ತದೆ.
ನಾವು ಯೆಹೋವನ ಸನ್ನಿಧಿಗೆ ಬಂದಾಗ, ಆತನ ವಾಕ್ಯಕ್ಕೆ ನಮ್ಮ ಹೃದಯಗಳನ್ನು ತೆರೆದಾಗ, ಆತನ ಆತ್ಮವು ನಮ್ಮನ್ನು ಹುಡುಕಲು ಅವಕಾಶ ನೀಡಿದಾಗ, ಆತನು ನಮಗೆ ತೋರಿಸುವುದನ್ನು ಒಪ್ಪಿಕೊಂಡಾಗ ಮತ್ತು ಆತನ ಕೃಪೆಯ ತಾಜಾ ತುಂಬುವಿಕೆಯನ್ನು ಪಡೆದಾಗ ನಮ್ಮ ದೀಪದ ಆರೈಕೆ ನಡೆಯುತ್ತದೆ. ಆಗ ನಮ್ಮ ಜೀವನವು ಆತನ ಮುಂದೆ ಹೆಚ್ಚು ನಿಶ್ಶಬ್ದವಾಗಿ, ಹೆಚ್ಚು ಸ್ಥಿರವಾಗಿ, ಹೆಚ್ಚು ನಿಜವಾಗಿ ಉರಿಯುತ್ತದೆ. ಆದ್ದರಿಂದ ಲೇವಿ ಇಪ್ಪತ್ನಾಲ್ಕು, ಆರೋನನು ಯೆಹೋವನ ಮುಂದೆ ಶುದ್ಧವಾದ ಬಂಗಾರದ ದೀಪಸ್ತಂಭದ ದೀಪಗಳನ್ನು ನಿರಂತರವಾಗಿ ಆರೈಕೆ ಮಾಡಬೇಕು ಎಂದು ಹೇಳಿದಾಗ ಅದು ಕೇವಲ ಹಳೆಯ ವಿಧಿಯನ್ನು ವಿವರಿಸುತ್ತಿಲ್ಲ. ಅದು ನಮ್ಮ ಮಹಾಯಾಜಕನು ಈಗಲೂ ತನ್ನ ಜನರ ಮಧ್ಯದಲ್ಲಿ ಏನು ಮಾಡುತ್ತಿದ್ದಾನೆ ಎಂಬುದರ ಚಿತ್ರಣವಾಗಿದೆ. ವಿಧಾನ ಸರಳವಾಗಿದೆ. ಸ್ವಚ್ಛಗೊಳಿಸುವುದು, ಕತ್ತರಿಸುವುದು, ಮರುಪೂರಣ ಮಾಡುವುದು. ಸಮಯ ನಿಯಮಿತವಾಗಿದೆ, ಬೆಳಿಗ್ಗೆ ಮತ್ತು ಸಂಜೆ. ಉದ್ದೇಶ ಪವಿತ್ರವಾಗಿದೆ. ಯೆಹೋವನ ಮುಂದಿರುವ ಬೆಳಕು ಇಂದಿಗೂ ಎಂದಿಗೂ ಆರಿಹೋಗಬಾರದು. ನಮ್ಮ ಮುಂದೆ ನಿಂತಿರುವ ಪ್ರಶ್ನೆ ಇದಾಗಿದೆ: ನಮ್ಮ ದೀಪವನ್ನು ಅದೇ ರೀತಿ ನಿರ್ವಹಿಸಲು ನಾವು ಆತನಿಗೆ ಅವಕಾಶ ನೀಡುತ್ತೇವೆಯೇ? ನಮ್ಮ ಬತ್ತಿಯನ್ನು ಸ್ಪರ್ಶಿಸಲು, ಕಪ್ಪಾದ ಗುಣಗಳನ್ನು ತೆಗೆದುಹಾಕಲು ಮತ್ತು ತಾಜಾ ಎಣ್ಣೆಯನ್ನು ಸುರಿಯಲು ನಾವು ಆತನಿಗೆ ಅವಕಾಶ ನೀಡುತ್ತೇವೆಯೇ? ಇದರಿಂದ ನಮ್ಮ ಸ್ವರ್ಣ ಜ್ವಾಲೆಯು ಸ್ಪಷ್ಟವಾಗಿ ಪ್ರಕಾಶಿಸಬಹುದು. ಮುಂದಿನ ಬೆಳಗಿನ ಬೆಳಕಿನಲ್ಲಿ ನಾವು ಸ್ವಲ್ಪ ಆಳವಾಗಿ ಹೋಗುತ್ತೇವೆ. ನಾರು ಬಟ್ಟೆಯ ಬತ್ತಿ ಕತ್ತರಿಸುವುದು ಮತ್ತು ಕತ್ತರಿಸುವ ನೋವು ಕೂಡ ಹೊಸ ಸೃಷ್ಟಿಗೆ ಒಂದು ಸಂದೇಶವನ್ನು ಹೇಗೆ ಒಯ್ಯುತ್ತದೆ ಎಂಬುದನ್ನು ನಾವು ನೋಡುತ್ತೇವೆ. ಯೆಹೋವನು ಹೊಗೆಯಾಡುವ ಬತ್ತಿಯನ್ನು ಎಸೆಯುವುದಿಲ್ಲ, ಆತನು ಅದನ್ನು ಪುನರ್ಸ್ಥಾಪಿಸುತ್ತಾನೆ. ಆತನು ಇದನ್ನು ಹೇಗೆ ಮಾಡುತ್ತಾನೆ ಮತ್ತು ನಮ್ಮ ದೈನಂದಿನ ನಡಿಗೆಗೆ ಇದರ ಅರ್ಥವೇನು ಎಂಬುದನ್ನು ನಾವು ನಾಳೆ ನೋಡೋಣ. ಕ್ರಿಸ್ತನ ಹೆಸರಿನಲ್ಲಿ ಆಮೇನ್.